Hello everyone, welcome back to Manassu Kannada vlogs. ನಾಳೆ ಡಿಸೆಂಬರ್ ಏಳನೇ ತಾರೀಕು ಶನಿವಾರದಂದು ಸುಬ್ರಹ್ಮಣ್ಯ ಷಷ್ಠಿ ಅಥವಾ ಚಂಪಾ ಷಷ್ಠಿ ಬಂದಿದೆ. ಸುಬ್ರಹ್ಮಣ್ಯ ಷಷ್ಠಿಯ ದಿನದಂದು ನಾವು ಕೆಲವೊಂದು ತಪ್ಪುಗಳನ್ನು ಮಾಡುವುದರಿಂದ ಖಂಡಿತವಾಗಿಯೂ ಕೂಡ ಸರ್ಪದೋಷ ಅನ್ನೋದು ಬರುತ್ತೆ. ಸರ್ಪದೋಷ ಅಂದರೆ ಎಲ್ಲರಿಗೂ ಕೂಡ ಗೊತ್ತೇ ಇದೆ. ನಾವು ತಿಳಿದು ಮಾಡುವ ತಪ್ಪಿನಿಂದ ಕೂಡ ಸರ್ಪದೋಷ ಬರುತ್ತೆ, ಹಾಗೆಯೇ ತಿಳಿಯದೆ ಮಾಡಿರುವಂಥ ತಪ್ಪಿನಿಂದ ಕೂಡ ಸರ್ಪದೋಷ ಬರುತ್ತೆ. ತುಂಬಾ ಒಂದು ಕಷ್ಟಕರವಾದ ದೋಷ ಅಂತಲೇ ಹೇಳ್ಬೋದು. ಈ ಸರ್ಪದೋಷ ಅಂದರೆ ಎಲ್ಲರಿಗೂ ಕೂಡ ಗೊತ್ತೇ ಇದೆ. ಈ ಸರ್ಪದೋಷ ಬಂತು ಅಂದರೆ ಕಂಕಣ ಭಾಗ್ಯ ಕೂಡಿ ಬರ್ತೋ ಬರೋ ಬರೋದಿಲ್ಲ, ಹಾಗೆಯೇ ಮಕ್ಕಳಾಗ್ತಾ ಇರೋದಿಲ್ಲ, ಯಾವುದೇ ಕೆಲಸಕ್ಕೆ ಕೈ ಹಾಕಿದರೂ ಕೂಡ ಕೆಲಸದಲ್ಲಿ ವಿಳಂಬ ಆಗ್ತಾ ಇರೋದು, ಉದ್ಯೋಗದಲ್ಲಿ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗ್ತಾ ಇರೋದಿಲ್ಲ, ತುಂಬಾ ಕಷ್ಟಗಳು ಒಂದರ ಒಂದು ಹಿಂದೆ ಒಂದು ಬರ್ತಾನೆ ಇರುತ್ತೆ. ಈ ಎಲ್ಲ ಕಷ್ಟಗಳು ಬರ್ತಾ ಇದೆ ಅಂದರೆ ಸರ್ಪದೋಷ ಕೂಡ ಒಂದು ಕಾರಣ ಆಗಿರುತ್ತೆ. ಸರ್ಪದೋಷ ಬಂತು ಅಂದರೆ ಖಂಡಿತವಾಗಿಯೂ ಕೂಡ ಕಷ್ಟಗಳು ಒಂದರ ಒಂದು ಹಿಂದೆ ಖಂಡಿತವಾಗಿಯೂ ಕೂಡ ಬರ್ತಾನೆ ಇರುತ್ತೆ. ಹಾಗಾಗಿ ಸುಬ್ರಹ್ಮಣ್ಯ ಷಷ್ಠಿಯ ದಿನದಂದು ನಾವು ಸರ್ಪದೋಷಕ್ಕೆ ಗುರಿಯಾಗುವಂಥ ಯಾವುದೇ ತಪ್ಪುಗಳನ್ನು ಕೂಡ ಮಾಡಬಾರ್ದು. ಒಂದು ವೇಳೆ ಗೊತ್ತಿಲ್ಲದೆ ಮಾಡಿದರೂ ಕೂಡ ಸರ್ಪದೋಷ ಅನ್ನೋದು ಬಂದು ಬಿಡುತ್ತೆ. ಸುಬ್ರಹ್ಮಣ್ಯ ಸ್ವಾಮಿ ಅಂದ್ರೇ ಸರ್ಪ ಎಲ್ಲರಿಗೂ ಕೂಡ ಗೊತ್ತೇ ಇದೆ. ಹಾಗಾಗಿ ಸುಬ್ರಹ್ಮಣ್ಯ ಷಷ್ಠಿಯ ದಿನದಂದು ವಿಶೇಷವಾಗಿ ನಾವು ನಾಗರ ಕಲ್ಲಿಗೆ ಅಂದರೆ ಸರ್ಪಕ್ಕೆ ಪೂಜೆಯನ್ನು ಸಲ್ಲಿಸುತ್ತೀವಿ. ಇನ್ನು ನಾಳೆ ಷಷ್ಠಿಯ ದಿನದಂದು ಯಾವೆಲ್ಲ ತಪ್ಪುಗಳನ್ನು ಮಾಡಬಾರದು, ಸರ್ಪದೋಷಕ್ಕೆ ಗುರಿಯಾಗುವಂಥ ಯಾವೆಲ್ಲ ತಪ್ಪುಗಳನ್ನು ಮಾಡಬಾರ್ದು ಅನ್ನೋದನ್ನು ತಿಳಿಯೋಣ. ಸುಬ್ರಹ್ಮಣ್ಯ ಷಷ್ಠಿಯ ದಿನದಂದು ಭೂಮಿಯನ್ನು ಉಳುಮೆ ಮಾಡಬಾರ್ದು, ಹಾಗೆಯೇ ಭೂಮಿಯನ್ನು ಅಗಿಯಬಾರದು. ಏಕೆಂದರೆ ಭೂಮಿಯಲ್ಲಿ ಏನಾದರೂ ಹಾವುಗಳು ಇದ್ದರೆ ನಾವು ಉಳುಮೆ ಮಾಡಬೇಕಾದ್ರೆ, ಭೂಮಿಯನ್ನು ಅಗಿಬೇಕಾದ್ರೆ ಅವುಗಳಿಗೆ ತೊಂದರೆ ಆಗಿ ಸರ್ಪದೋಷ ಬರ್ಬೋದು ಅನ್ನೋ ಕಾರಣಕ್ಕಾಗಿ ಆ ಕೆಲಸವನ್ನು ಮಾಡಬಾರ್ದು. ಹಾಗೆಯೇ ಅವತ್ತಿನ ದಿವಸ ಯಾವುದೇ ಒಂದು ಮರಗಳನ್ನು ಕೂಡ ಕತ್ತರಿಸಬಾರದು, ಗಿಡದ ಎಲೆಗಳನ್ನು ಕೀಳಬಾರ್ದು. ಯಾಕೆಂದರೆ ಹುಲ್ಲುಗಳನ್ನು ಕೂಡ ಕೀಳಬಾರ್ದು. ಆ ಹುಲ್ಲುಗಳ ನಡುವೆ ಎಲ್ಲಾದರೂ ಒಂದು ಕಡೆ ಹಾವುಗಳು, ಹಾವಿನ ಮರಿಗಳು ಇದ್ದರೂ ಕೂಡ ನಮಗೆ ಅವುಗಳಿಗೆ ತೊಂದರೆ ಆದಾಗ ಸರ್ಪದೋಷ ಬರುವ ಚಾನ್ಸಸ್ ಇರುತ್ತೆ. ಹಾಗಾಗಿ ಹಾಗೇನೆ ಇನ್ನೂ ಮುಖ್ಯವಾಗಿ ಏನಂದರೆ, ಈ ಸುಬ್ರಹ್ಮಣ್ಯ ಷಷ್ಠಿಯ ದಿನದಂದು ಮನೆಯಲ್ಲಿ ಕಬ್ಬಿಣದ ಪಾತ್ರೆಗಳಲ್ಲಿ ಅಡುಗೆಯನ್ನು ಮಾಡಬಾರ್ದು. ಈಗೆಲ್ಲ ಟ್ರೆಂಡ್ ಆಗಿಬಿಟ್ಟಿದೆ ಕ್ಯಾಸ್ಟ್ ಐರನ್ನಲ್ಲಿ, ಅಂದರೆ ಕಬ್ಬಿಣದ ಪಾತ್ರೆಗಳಲ್ಲಿ ಅಡುಗೆಯನ್ನು ಮಾಡೋದು. ಸೊ ಅವತ್ತಿನ ದಿವಸ ಅವಾಯ್ಡ್ ಮಾಡಿ, ಕಬ್ಬಿಣದ ಪಾತ್ರೆಗಳಲ್ಲಿ ಯಾವುದೇ ಅಡುಗೆಗಳನ್ನು ಮಾಡಬೇಡಿ. ಹಾಗೆಯೇ ಅವತ್ತಿನ ದಿವಸ ಯಾವುದೇ ಒಂದು ಅಡುಗೆ ಮಾಡಿದರೂ ಕೂಡ ಅದಕ್ಕೆ ಒಗ್ಗರಣೆಯನ್ನು ಹಾಕಬಾರ್ದು. ಬೇಯಿಸಿರುವಂಥ ಊಟವನ್ನೇ ಅಡುಗೆಯನ್ನೇ ಅವತ್ತಿನ ದಿವಸ ನಾವು ತಿನ್ನಬೇಕು. ಒಗ್ಗರಣೆ ಹಾಕಿರುವಂಥ, ಕರಿದಿರುವಂಥ, ಹುರಿದಿರುವಂಥ ಆಹಾರಗಳನ್ನು ಅವತ್ತಿನ ದಿವಸ ಸೇವನೆಯನ್ನು ಮಾಡಬಾರ್ದು. ಹಾಗೆಯೇ ನೈವೇದ್ಯಕ್ಕೂ ಕೂಡ ಬೇಯಿಸಿರುವಂಥ ಅಡುಗೆಯನ್ನೇ ಇಡಬೇಕು, ನೈವೇದ್ಯವನ್ನೇ ಇಡಬೇಕು. ಒಗ್ಗರಣೆ ಹಾಕಿರುವಂಥದ್ದು, ಕರಿದಿರುವ, ಹುರಿದಿರುವ ನೈವೇದ್ಯವನ್ನು ಕೂಡ ಇಡಬಾರ್ದು. ಇನ್ನು ನೈವೇದ್ಯಕ್ಕೆ ನಾವು ಮನೆಯಲ್ಲಿ ಅಥವಾ ದೇವಸ್ಥಾನದಲ್ಲಿ ಹಾಲಿನಿಂದ ಅಭಿಷೇಕವನ್ನು ನಾಗರಕಲ್ಲಿಗೆ ಮಾಡಬೇಕಾದ್ರೂ ಕೂಡ ಹಸಿ ಹಾಲಿನಿಂದ ಮಾಡಬೇಕು, ಕಾಯಿಸಿದ ಹಾಲಿನಿಂದ ಮಾಡಬಾರ್ದು. ಹಾಗೆಯೇ ಎಂಜಲು ಮಾಡಿರುವಂಥ ಹಾಲಿನಿಂದ ಕೂಡ ಮಾಡಬಾರ್ದು. ಸಪರೇಟಾಗಿ ಒಂದು ಪ್ಯಾಕೆಟ್ ಹಾಲನ್ನು ತಂದು ಅಭಿಷೇಕಕ್ಕೆ ಅಂತಲೇ ಆ ಹಾಲಿನಿಂದ, ಹಸಿ ಹಾಲಿನಿಂದ ಮತ್ತು ಹಸುವಿನ ಹಾಲಿನಿಂದ ಅಭಿಷೇಕವನ್ನು ಮಾಡಬೇಕು.
ಇನ್ನು ಅವತ್ತಿನ ದಿವಸ ನಾವು ಯಾವುದೇ ಒಂದು ನಾನ್ ವೆಜ್ಜನ್ನು ಕೂಡ ತಿನ್ನಬಾರ್ದು, ಮದ್ಯವನ್ನು ಸೇವನೆ ಮಾಡಬಾರ್ದು, ಹಾಗೆಯೇ ಜಗಳವನ್ನು ಆಡಬಾರ್ದು, ಹಾಗೆಯೇ ಕೆಟ್ಟ ಮಾತುಗಳನ್ನು ಕೂಡ ಅವತ್ತಿನ ದಿವಸ ಮನೆಯಲ್ಲಿ ಮಾತಾಡಬಾರ್ದು. ಇದಿಷ್ಟು ಕೂಡ ಸುಬ್ರಹ್ಮಣ್ಯ ಷಷ್ಠಿಯ ದಿನದಂದು ಈ ತಪ್ಪುಗಳನ್ನು ಮಾಡಲೇಬಾರ್ದು. ಒಂದು ವೇಳೆ ಏನಾದರೂ ಒಂದು ತಪ್ಪು ನಮ್ಮಿಂದ ಗೊತ್ತಿಲ್ಲದೇ ಅಥವಾ ಗೊತ್ತು ಆಗಿದ್ರೂ ಕೂಡ ಸರ್ಪದೋಷ ಅನ್ನೋದು ಬರುತ್ತೆ. ಹಾಗಾಗಿ ಅವತ್ತಿನ ದಿವಸ ತುಂಬಾ ಹುಷಾರಾಗಿ ಎಚ್ಚರಿಕೆಯಿಂದ ಇದ್ದು ಸುಬ್ರಹ್ಮಣ್ಯ ಷಷ್ಠಿಯ ಪೂಜೆಯನ್ನು ಮಾಡಿಸ್ಬೇಕು. ಇನ್ನು ಕುಜದೋಷ ಇರುವವರು ಈ ಸುಬ್ರಹ್ಮಣ್ಯ ಷಷ್ಠಿಯ ಪೂಜೆಯನ್ನು ಮಾಡಿಸೋದ್ರಿಂದ ಖಂಡಿತವಾಗಿಯೂ ಕೂಡ ಕುಜದೋಷಗಳು ಎಲ್ಲ ದೋಷಗಳು ನಿವಾರಣೆ ಆಗುತ್ತವೆ. ಸೊ ಯಾಕೆಂದರೆ ಸುಬ್ರಹ್ಮಣ್ಯ ಸ್ವಾಮಿಯು ಕುಜನಿಗೆ ಅಧಿಪತಿ ಆಗಿರೋದ್ರಿಂದ. ಈ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಅನಿಸಿದ್ರೆ ಪ್ಲೀಸ್ ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.